ಇಲ್ಲ ತಿನ್ನಕ ಕೈ ತಿನ್ನ ತಿನ್ನಕ.
ಅವ್ರ ಪಾಲಿಂದ ನನಗೆ ಕೊಡು ಒಂದು. ಅವ್ರು ಬೇಡ ಅಂತಾರಲ್ಲ, ಒಂದು ನನಗೆ ಕೊಡು. ಏನೋ ನಿನ್ನ ಹೆಸರು?
Akash Akash first standard.
ಹಾಂ, Akash. ಎಷ್ಟನೇ class? Fourth stand. ಓ, ಇಂಗ್ಲೀಷ್ ಬೇರೆ. ಫೋರ್ತ್ ಸ್ಟ್ಯಾಂಡರ್ಡಾ? ಓ, ಯಾವ ಕನ್ನ ಸ್ಕೂಲ್ ಹೆಸರು? ಒಂದೇ.
Standard.
ಏನು ನಿನ್ನ ಹೆಸರು?
Akash.
ಯಾ ಏನು ನಿನ್ನ ಸ್ಕೂಲ್ ಹೆಸರೇನು?
M S B M S B.
ಹಾಂ, ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀಯ ಇದು?
ಈ ನಮ್ಮ ಪಪ್ಪ ಈಗ ಬನ್ನಿ.
ಎಷ್ಟು ಗಂಟೆ ಎಷ್ಟು ಯಾವಾಗ ಬಂದಿದ್ಯಾ? ಈಗ ಬಂದಿದ್ಯಾ? ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀಯಾ?
ಈ ಇಲ್ರಿ, ನಮ್ಮವ್ರಿ ನಮ್ಮ ಅಪ್ಪ ನಮ್ಮ
ನಿಮ್ಮ ಮನೆದಾ ಇದು? ಮನೆದಾ ಇದು? ಆ, ತೋಟದಲ್ಲಿ ಬೆಳೆದಿದ್ದ ಅಥವಾ ಮನೆ ಮುಂದೆ ಬೆಳೆದಿದ್ದ?
ಇಲ್ಲ ರೀ, ರೊಕ್ಕ ಹಾಕ್ಸಂದ್ರಿ ನಮ್ಮ ಮಮ್ಮಿ ಯಾರು ಹಾಕ್ಸಂದಾರ.
ಎಲ್ಲಿ ಬೆಳೆದಿದ್ದು? ಓ, ನಿಮ್ಮ ಮಮ್ಮಿ ಅವ್ರು ಹಾಸ್ಕೋತಾರಾ? ನಿಮ್ಮ ಮಮ್ಮಿ ಬೇರೆ ಕಡೆ ಕೆಲಸ ಮಾಡ್ತಾರಾ? ಇದು ನಿಮ್ಮ ಮಮ್ಮಿ ಬೇರೆ ಕಡೆ ತರಕಾರಿ ಇದು ಅಲ್ಲೇನಾ?
ಇಲ್ಲ ಸರ್.
ಎಷ್ಟು ರೂಪಾಯಿ ಉಳಿತು? ಎಷ್ಟು ಹೆಂಗೆ ಎಷ್ಟು ರೂಪಾಯಿಗೆ ಒಂದು?
ಹತ್ತು ರೂಪಾಯಿ ಮೂರು, ಇಪ್ಪತ್ತು ರೂಪಾಯಿ ಚೋ.
ಹತ್ತು ರೂಪಾಯಿಗೆ ಮೂರು, ಇಪ್ಪತ್ತು ರೂಪಾಯಿಗೆ ಏಳಾ? ಎಷ್ಟು ಲಾಭ ಮಾಡ್ತೀಯಾ?
ನಾ ಲಾಭ ತಗೊಳಲ್ರಿ, ನಮ್ಮ ಮಮ್ಮಿ ಕೊಡ್ತೀನಿ ರೀ.
ಲಾಭ ಲಾಭ ಅಂತ ತಗೊಳ್ಳಲ್ಲ, ನಿಮ್ಮ ಮಮ್ಮಿ ಕೊಡ್ತೀಯಾ?
ನಾವು ಬುಕ್ಕ ಬೆನ್ನ ನಮ್ಮ ಮಮ್ಮಿ ಕೊಡ್ತಾರೆ.
ಹೌದಾ? ಶಾಲೆಯಿಂದ ಬಂದು ಈ ಕೆಲಸ ಮಾಡ್ತೀಯಾ? ಸೂಪರ್. ಪಾಪ ನೋಡಿ ಎಷ್ಟು ಕಷ್ಟ ಪಡ್ತಾ ಇದ್ದಾನೆ. ಹತ್ತು ರೂಪಾಯಿಗೆ ಎಷ್ಟು?
ಹತ್ತು ರೂಪಾಯಿ ಮೂರು.
ಹಾಂ, ಹತ್ತು ರೂಪಾಯಿಗೆ ಮೂರಾ? ನೋಡಿ, ಯುವಕರು ಇವತ್ತು ಚೆನ್ನಾಗಿ ದಷ್ಟಪುಷ್ಟವಾಗಿರ್ತಾರೆ, ಹಾ, ಚೆನ್ನಾಗಿ ಮೂರೊತ್ತು ಊಟ ಮಾಡ್ತಾರೆ. ಆದ್ರೆ ಕೆಲಸ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇಂಥ ಪಾಪ ಬಡವ. ನಿಮ್ಮ ಮನೆ ಚೆನ್ನಾಗೈತೇನಾ?
ಬಾಡಿಗೆ.
ಬಾಡಿಗೆ ಮನೆನಾ? ಓಕೆ. ಎಲ್ಲಿ ಮನೆ ಇರೋದು?
ಗಡರ್ತು ಗಡರ್ತು.
ಹಾ, ಗಡಿಯಾರ ಚೌಕಲ್ಲ ಐತಾ? ಎಷ್ಟು ಜನ ನೀವು?
ನಾನು, ನಮ್ಮ ಅಣ್ಣ, ನಮ್ಮವ್ವ, ನಮ್ಮ ಪಾಪ.
ನೀನು, ನಿಮ್ಮಣ್ಣ, ನಿಮ್ಮವ್ವ, ನಿಮ್ಮಪ್ಪ. ನಿಮ್ಮಪ್ಪ ಏನ್ ಮಾಡ್ತಾನೆ? ಕೈ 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 ಕೊಕ್ಕಂಡು ಹುಷಾರು.
ಇಲ್ಲ.
ಆಮೇಲೆ ಮಾತಾಡ್ತೀನಿ, ಕೈ ಅದನ್ನ ಮಾಡು. ನೋಡಿ, ಈ ಹುಡುಗ ಶಾಲೆಗೆ ಹೋಗಿ ಬಂದ್ಬಿಟ್ಟು ಕೂಡ ಈ ತರ ಕೆಲಸ ಮಾಡ್ತದಾನಂದ್ರೆ, ನಮಗೆ ಎಲ್ಲ ಇದೆ, ಗಾಡಿ ಇದೆ, ಬೈಕ್ ಇದೆ, ಕಾರ್ ಇರುತ್ತೆ, ಎಲ್ಲ ಸೌಲಭ್ಯಗಳು ಇರುತ್ತೆ, ಜಾಗ ಇರುತ್ತೆ, ಮನೆ ಇರುತ್ತೆ. ಆದ್ರೆ ನಾವು ಕೆಲಸ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಬಂಧುಗಳೇ, ದಯವಿಟ್ಟು ಇಲ್ಲ ಏನು ನೋಡ್ತಾ ಇರ್ತಕ್ಕಂಥವ್ರು ಈ ಮಗನಿಗೆ ಒಂದು ಪ್ರಶಂಸೆ ಕೊಡಿ, ಚಪ್ಪಾಳೆ ತಟ್ಟಿ. ಸರ್ಕಾರಿ ಶಾಲೆ ಹುಡುಗ, ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಹುಡುಗ, ಆ ಸರ್ಕಾರಿ ಶಾಲೆಯನ್ನು ಮುಗಿಸ್ಕೊಂಬಂದು ಹೋಮ್ವರ್ಕ್ ಮಾಡ್ದಾ? ಹೋಮ್ವರ್ಕ್ ಮಾಡ್ದಾ? ಏನು ಹೋಮ್ವರ್ಕ್?
ಹಿಂದಿ, ಕನ್ನಡ, ಪರಿಸರ, ಗಣಿತ.
ಶಬಾಷ್.